ಫೈನಲಿ ಒಟ್ರಾಶಿ ತಂದ್ಬಿಡ್ತೀನಿ. ಹಾಗೆ ಅದೇ ಡ್ರೆಸ್ ಸಾಕು ಅಂತ. ಮೇಕ್ ಓವರ್ ಮಾಡೋಕ್ಕೋಸ್ಕರ ಒಂದು ಲೆನ್ಸ್ ಬೇಕೇ ಬೇಕು.
ಎಲ್ಲ ಸಖತ್ ಸಖತ್ತಾಗಿ ಟೇಸ್ಟ್ ಇತ್ತು. ಒಂದು ಸಣ್ಣ ವಿಷಯ ಸಿಕ್ಕಿದ್ರೆ ಸಾಕು, ಅದನ್ನೇ ಚುಚ್ಚಿ ಚುಚ್ಚಿ ಚುಚ್ಚಿ. ಅದನ್ನೆಲ್ಲ ಇವಾಗ ನಾನು ಹಾಕಿ ವಿಯರ್ ಮಾಡಿ ತೋರಿಸಿದ್ರೆ ಆ ಒಂದು ಪೆರ್ನಲ್ಗೆ. ಈದಿಗೋಸ್ಕರ ಡ್ರೆಸ್ ಪರ್ಚೇಸ್ ಮಾಡಬೇಕು, ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ ಪರ್ಚೇಸ್ ಮಾಡಬೇಕು. ಎಲ್ಲನೂ ಇಲ್ಲ, ಸ್ವಲ್ಪ ಸ್ವಲ್ಪ ಐಡ ಸ್ವಲ್ಪ ಸ್ವಲ್ಪ ಪರ್ಚೇಸ್ ಮಾಡಬೇಕು. ಇಟ್ಟು ಥರ ಇದಿರ್ತವ, ಶೂಸ್ ಇರ್ತವ, ಮಟೀರಿಯಲ್ ಶೂಸ್ ಇರ್ತವ. ಹಾಗೆ ಆ ಒಂದು ಸಣ್ಣ ಲಾಗ್ ಇರುತ್ತೆ ಇವತ್ತು ಅಷ್ಟೇ. ಸೊ ಹೋಗ್ತೀನಿ ಬನ್ನಿ.
ಬಸ್ಸಿಂದ ಇಳಿದ ತಕ್ಷಣವೇ ನನ್ನ ಸಣ್ಣ ಮಗ ಜಗಳ ಮಾಡ್ತಾ ಇದ್ದ, ಅಮ್ಮ ನನಗೆ ಈ ಕಾರು ಬೇಡ, ನನಗೆ ಹೊಸ ಕಾರು ಪರ್ಚೇಸ್ ಮಾಡಿ ಕೊಡು ಅಂತ. ನಾನು ಏನು ಮಾಡ್ತೀನಿ ಅಂದರೆ ಒಂದು ಪ್ಲಾಸ್ಟಿಕ್ 30 ರುಪೀಸದ್ದು ಕಾರು ಅವನ ಕೈಯಲ್ಲಿ ಕೊಟ್ಬಿಡ್ತೀನಿ, ಹೊರಗಡೆ ಹೋದರೆ ಜಗಲೆಲ್ಲ ಬೇಡ ಅಂತ. ಬಟ್ ಏನೋ ಅಂತ ಗೊತ್ತಿಲ್ಲ, ಈ ಸಲ ತುಂಬಾನೇ ಜಗಳ ಮಾಡಿದ್ದ ನನ್ನ ಜೊತೆ. ಮಂಗಳೂರು ಸ್ಟೇಟ್ ಬ್ಯಾಂಕ್ ರೀಚ್ ಆಗುವ ತನಕನೂ ನನ್ನ ಜೊತೆ ಜಗಳ ಮಾಡ್ತಾನೆ ಇದ್ದ.
ಫಸ್ಟ್ ನಾವು ಬುರ್ಕ ಪರ್ಚೇಸ್ ಮಾಡಿದೆ, ನಂತರ ಶಾಪಿಂಗ್ ಹೋಗೋಣ ಅಂತ ಅಮ್ಮ ಬ್ಯಾಕಲ್ಲಿ ಕೂತ್ಕೊಂಡಿದ್ದಾರೆ. ಸೊ
ಹೇಗೂ ಸ್ಟೇಟ್ ಬ್ಯಾಂಕ್ಗೆ ರೀಚ್ ಆದ್ವಿ. ನಾನು ಡ್ರೆಸ್ ಪರ್ಚೇಸ್ ಮಾಡೋಕ್ಕೆಲ್ಲ ಬರೋದು ಸ್ಟೇಟ್ ಬ್ಯಾಂಕಿಗೆ ಜಾಸ್ತಿ. ನಾನು ಮಂಗಳೂರಿನ ಸಿಟಿ ಪ್ಯಾಲೇಸಲ್ಲಿ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡೋದು, ಯಾಕಂದರೆ ಇಲ್ಲಿ ಒಳ್ಳೆಯ ಕಲೆಕ್ಷನ್ಸ್ ಇದೆ, ಹಾಗೇನೆ ಸ್ವಲ್ಪ ಅಫೋರ್ಡೆಬಲ್ ಪ್ರೈಸಲ್ಲೂ ಕೂಡ ನಮಗೆ ಸಿಗುತ್ತೆ. ಒಂದು ಡ್ರೆಸ್ ಪರ್ಚೇಸ್ ಮಾಡೋಕ್ಕೆ ಬಂದರೆ ನಾನು ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸೊ ಯಾವುದು ಒಂದೋ ಎರಡು ನೋಡ್ತೀನಿ, ಯಾವುದಾದ್ರೂ ಇಷ್ಟಪಟ್ಟರೆ ತಗೊಳ್ತೀನಿ. ಎಲ್ಲ ಡ್ರೆಸ್ ನೋಡೋವಾಗ ಕನ್ಫ್ಯೂಸ್ ಆಗುತ್ತೆ, ಎಲ್ಲ ಡ್ರೆಸ್ ಕೂಡ ಬೇಕು ಅನ್ನಿಸುತ್ತೆ. ಕೆಲವೊಂದು ಡ್ರೆಸ್ ಈ ರೀತಿ ತೋರಿಸ್ತಾ ಇದ್ರು. ನಾನು ಈ ಸಲ ಶರಾರ ಮಾಡೆಲ್ ಪರ್ಚೇಸ್ ಮಾಡೋಣ ಅಂತ ಪ್ಲಾನ್ ಇತ್ತು. ಇದಾದ ನಂತರ ನೆಕ್ಸ್ಟ್ ಮಂತ್ ನಮಗೆ ಒಂದು ಫಂಕ್ಷನ್ ಇದೆ, ಅದಕ್ಕೂ ಕೂಡ ಹೋಗ್ಬೇಕು. ಹಾಗಾಗಿ ಈ ಒಂದು ಈದಿಗೆ ಒಂದು ಒಳ್ಳೆಯ ಡ್ರೆಸ್ ಪರ್ಚೇಸ್ ಮಾಡೋಣ ಅನ್ನಿಸ್ತು. ಈ ಡ್ರೆಸ್ ನೋಡಿದಾಗನೇ ಅಮ್ಮನಿಗೆ ತುಂಬಾನೇ ಇಷ್ಟ ಆಯ್ತು, ಇದು ಚೆನ್ನಾಗಿದೆ, ಇದು ತೆಕೋ ಅಂತ ಅಂದ್ರು. ನನಗೂ ಕೂಡ ಜಾಸ್ತಿಯಾಗಿ ಡ್ರೆಸ್ ಎಲ್ಲ ನೋಡಿದ್ರೆ ಕಲೆಕ್ಷನ್ಸ್ ಸಿಗೋದಿಲ್ಲ, ಫೈನಲಿ ಒಟ್ರಾಶಿ ತಂದ್ಬಿಡ್ತೀನಿ. ಹಾಗೆ ಅದೇ ಡ್ರೆಸ್ ಸಾಕು ಅಂತ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಹಬ್ಬಕ್ಕೆ ಮತ್ತು ನೆಕ್ಸ್ಟ್ ಫಂಕ್ಷನ್ಗೆ ಇದೇ ಡ್ರೆಸ್ ಇರುತ್ತೆ. ಶಾಪಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಹಾಗೇನೆ ಕಡಿಮೆ ರೇಟ್ ಕೂಡ ಡಿಸ್ಕೌಂಟ್ ಅಲ್ಲಿ ಕೊಡ್ತಾರೆ. ಹಬ್ಬದ 2 ದಿವಸ ಮುಂಚೆ ಡ್ರೆಸ್ ಪರ್ಚೇಸ್ ಮಾಡೋದ್ರಿಂದ ಟೈಲರ್ ಅಂತೂ ಇವಾಗ ಸಿಗೋದೇ ಇಲ್ಲ. ಒಂದು ಡ್ರೆಸ್ ನೋಡಿ, ಇದು ಕೂಡ ಚೆನ್ನಾಗಿದೆ, ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಶಾಪ್ ನ ಹತ್ತಿರನೇ ಟೈಲರಿಂಗ್ ಮಿಷನ್ ಇತ್ತು, ಅವ್ರು ಅವಾಗನೇ ಕೈ ಇಟ್ಟು ಕೊಟ್ರು. ಸೊ ಡ್ರೆಸ್ಸಸ್ ಎಲ್ಲ ನೋಡಿ ಹೇಗಿದೆ ಅಂತ. ಕರಾಚಿ ಮಾಡೆಲ್, ಶರಾರ, ಸಾರಿ, ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಎಲ್ಲ ಇತ್ತು. ನಾನು ಎಲ್ಲಾ ವರ್ಷನೂ ಪ್ರೋಗ್ರಾಮ್ ಫಂಕ್ಷನ್ ಎಲ್ಲ ಇದ್ರೆ ಇದೇ ಶಾಪಿಂದ ಡ್ರೆಸ್ ಪರ್ಚೇಸ್ ಮಾಡೋದು. ಡ್ರೆಸ್ನ ಹ್ಯಾಂಡ್ ಇಡೋಕ್ಕೋಸ್ಕರ ಟೈಲರ್ಗೆ ಕೊಟ್ಬಿಟ್ಟಿದ್ದೀನಿ. ಹಾಗೇನೆ ಸ್ವಲ್ಪ ಲೇಟ್ ಆಗುತ್ತೆ, ಫ್ಯಾನ್ಸಿ ಸ್ಟೋರ್ಗೆ ಹೋಗೋಣ ಅನ್ನಿಸ್ತು. ಈ ಒಂದು ಫ್ಯಾನ್ಸಿ ಸ್ಟೋರ್ ಇರೋದು ಸ್ಟೇಟ್ ಬ್ಯಾಂಕ್ನಲ್ಲಿರುವಂತಹ ಲೇಡಿ ಗೋಷನ್ ಹಾಸ್ಪಿಟಲ್ನ ಮುಂದುಗಡೆ ಆಪೋಸಿಟ್ ಸೈಡಲ್ಲಿ ಡೌನ್ ಅಲ್ಲಿ ಇರುವಂತದ್ದು. ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾನು ಹೋಲ್ಸೇಲ್ ಅಲ್ಲಿ ಸಿಗುತ್ತೆ. ಜಾಸ್ತಿಯಾಗಿ ಪಾರ್ಲರ್ನವರು ಹಾಗೇನೆ ಶಾಪ್ ಎಲ್ಲ ಇರುವವರು ಜಾಸ್ತಿ ಇಲ್ಲಿಂದನೇ ಪರ್ಚೇಸ್ ಮಾಡ್ತಾರೆ ಬ್ಯೂಟಿ ಪ್ರಾಡಕ್ಟ್ಸ್ ಅನ್ನು. ನಾನು ಜಾಸ್ತಿ ಯೂಸ್ ಮಾಡುವಂತ ಪ್ರಾಡಕ್ಟ್ ಅಂದ್ರೆ ಮೇಬಲಿನ್ ಅಂಡ್ ಲ್ಯಾಕ್ಮಿ ಆಗಿರುತ್ತೆ. ಹಾಗೇನೆ ಯಾವ್ದಾದ್ರು ಒಂದು ಒಳ್ಳೆಯ ಪ್ರಾಡಕ್ಟ್ಸ್ ಎಲ್ಲ ಇದ್ರೆ ಯೂಸ್ ಮಾಡ್ತೀನಿ. ಬೇರೆ ಶಾಪಲ್ಲೆಲ್ಲ ಪರ್ಚೇಸ್ ಮಾಡುವಾಗ ಆ ಒಂದು ಲಿಪ್ಸ್ಟಿಕ್ಗೆ ಫಿಕ್ಸ್ಡ್ ಅಮೌಂಟ್ ಕೊಡಬೇಕಾಗುತ್ತೆ. ಬಟ್ ಇವರು ನಮಗೆ ಹೋಲ್ಸೇಲಲ್ಲೇ ಕೊಡ್ತಾರೆ. ಬ್ಯೂಟಿ ಪಾರ್ಲರ್ನವರು ಯೂಸ್ ಮಾಡುವಂಥ ಪ್ರಾಡಕ್ಟ್ಸ್ ಎಲ್ಲಾನು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ನನ್ನ ಮಸ್ಕಾರ ಎಲ್ಲ ಮುಗ್ದಿದೆ, ಹಾಗಾಗಿ ಒಂದು ಮಸ್ಕಾರ ಅಂತೂ ಬೇಕೇ ಬೇಕು. ಈ ಒಂದು ಮಸ್ಕಾರ ನಾನು ಲಾಸ್ಟ್ ಟೈಮ್ 7 ಮಂತ್ಸ್ ಮುಂಚೆ ತಗೊಂಡಿದ್ದೆ, 999 ರುಪೀಸ್ ಕೊಟ್ಟು. ಬಟ್ ಇವಾಗ ಇಲ್ಲಿ ನನಗೆ 700 ರುಪೀಸಲ್ಲಿ ಸಿಗ್ತಾ ಇದೆ. ಇನ್ನು ನಾ ಈದ್ ಮೇಕ್ ಓವರ್ ಮಾಡೋಕ್ಕೋಸ್ಕರ ಒಂದು ಲೆನ್ಸ್ ಬೇಕೇ ಬೇಕು. ಹಾಗೆ ಲೆನ್ಸ್ನ ಎಲ್ಲ ಶೇಡ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ನಾನು ಜಾಸ್ತಿ ಯೂಸ್ ಮಾಡೋದು ಗ್ರೇ ಹಾಗೇನೆ ಬ್ರೌನ್ ಶೇಡ್. ಇದೊಂದು ಪೇರಿಗೆ 100 ರುಪೀಸ್ ಏನೋ ಬರುತ್ತೆ. ನಾ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಹತ್ತಿರದಲ್ಲಿ ಯಾರಾದ್ರೂ ಇದ್ರೆ, ಬಡವರೆಲ್ಲ ಇದ್ರೆ ಅವರು ಜಾಸ್ತಿ ಮೇಕಪ್ ಮಾಡೋಕೆ ನನ್ನನ್ನೇ ಕರೀತಾರೆ. ಒಂದು ಸಮಯದಲ್ಲಿ ನಾನು ಬೆಳಗ್ಗೆ ಹೋಗಿ ಮೇಕಪ್ ಮಾಡಿ ಬರ್ತೀನಿ. ಅವಾಗೆಲ್ಲ ನಾನು ಅವರಿಗೋಸ್ಕರ ಲೆನ್ಸ್ ಇಲ್ಲಿಂದ ಪರ್ಚೇಸ್ ಮಾಡೋದು. ಒಂದು 2-3 ಮಂತ್ಸ್ ಆಯ್ತು ನಾನು ಎಲ್ಲೂ ಕೂಡ ಹೋಗ್ತಾ ಇಲ್ಲ. ಯಾಕಂದ್ರೆ ಸಣ್ಣ ಮಗ ತುಂಬಾ ಹಠ ಮಾಡ್ತಾ ಇದ್ದಾನೆ. 3 ಟು 4 ಇಯರ್ಸ್ ಆಗಿದೆ ಅಷ್ಟೇ ಅವನಿಗೆ. ಕೆಲವರು ಫ್ಯಾಲ್ಸ್ ಲ್ಯಾಶಸ್ ಇಷ್ಟಪಡ್ತಾರೆ, ಕೆಲವರಿಗೆ ಫ್ಯಾಲ್ಸ್ ಲ್ಯಾಶಸ್ ಇಷ್ಟ ಇರೋದಿಲ್ಲ. ಅಂತವರಿಗೆ ನಾನು ಈ ಒಂದು ಮಸ್ಕರ ಯೂಸ್ ಮಾಡ್ತೀನಿ. ನಾನು ಮೇಕಪ್ ಮಾಡೋದ್ರಲ್ಲಿ ಪ್ರೊಫೆಷನಲ್ ಅಂಡ್ ಸರ್ಟಿಫೈಡ್ ಅಲ್ಲ, ಆದ್ರೂ ಕೂಡ ನಾನು ಜಸ್ಟ್ ಒಂದು ನನ್ನದೇ ಆದಂತ ರೀತಿಯಲ್ಲಿ ಕಲ್ತಿರೋದು. ಸೊ ಹಾಗೇನೆ ಯಾರಿಗಾದ್ರೂ ಈಸಿ ಆಗ್ಲಿ, ಯೂಸ್ಫುಲ್ ಆಗ್ಲಿ ಅಂತ ಒಂದೊಂದ್ಸಲ ವಿಡಿಯೋದಲ್ಲೂ ಕೂಡ ಶೇರ್ ಮಾಡ್ತೀನಿ. ಎಷ್ಟೋ ಬಡವರ ಮಕ್ಕಳು ಕೂಡ ಇರ್ತಾರೆ, ಲೆನ್ಸ್ ಹಾಕಿ ಐಲ್ಯಾಶ್ ಹಾಕಿ ನಮ್ದು ಕೂಡ ಬ್ರೈಡಲ್ ಕೇರ್ ಈ ರೀತಿ ಆಗ್ಬೇಕು ಅಂತ ಕನಸು ಕಟ್ಟುವಂಥವ್ರು. ಯಾಕಂದ್ರೆ ಮದುವೆ ಅನ್ನೋದು ಲೈಫಲ್ಲಿ ಒಂದೇ ಒಂದು ಸಲ ಬರೋದು. ಅವರಿಗೆ ಆಸೆ ಇರುವ ರೀತಿಯಲ್ಲಿ ಅವರ ಒಂದು ಡೇ ನಾವು ಕೊಡಬೇಕಾಗುತ್ತೆ. ತೀರಾ ಬಡ ಕುಟುಂಬದಲ್ಲಿ ಬರುವವರು ಅವರ ಮದುವೆ ಕೂಡ ಕಷ್ಟದಲ್ಲಿ ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಅವರಿಗೆ ಮೇಕಪ್ ಮಾಡಿಸೋಕೆ ಕೂಡ ಅಷ್ಟು ಅಮೌಂಟು ಪೇ ಮಾಡೋಕ್ಕಾಗಲ್ಲ. ಕೆಲವೊಂದು ಬ್ಯೂಟಿ ಪಾರ್ಲರ್ನವರು ಅಫೋರ್ಡೆಬಲ್ ಪ್ರೈಸಲ್ಲೆಲ್ಲ ಮೇಕಪ್ ಮಾಡಿ ಕೊಡ್ತಾರೆ. ಕೆಲವರು ಬ್ರೈಡಲ್ ಕೇರ್ನ ಸಮಯದಲ್ಲಿ ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ಪ್ರಾಡಕ್ಟ್ ಆಗಿರ್ಬೋದು, ಎಲ್ಲಾನು ಕೂಡ ಕಾಸ್ಟ್ಲಿ ಐಟಮ್ಸ್ ಯೂಸ್ ಮಾಡ್ತಾರೆ. ಹಾಗಾಗಿ ಆ ಬ್ಯೂಟಿಷಿಯನ್ ಮೇಲೆ ಡಿಪೆಂಡ್ ಆಗಿರುತ್ತೆ ಎಷ್ಟು ಅಮೌಂಟ್ ಬರ್ಬೋದು ಒಂದು ಬ್ರೈಡಲ್ ಕೇರ್ಗೆ ಅಂತ. ಆ ಕಡೆನೂ ಟ್ರೆಂಡಿಂಗ್ ಆಗಿರುವಂತಹ ಈ ಒಂದು 24K gold hydro boosting hydro facial mask ಹೇಗಿರುತ್ತೆ ಅನ್ನೋದನ್ನ ನೆಕ್ಸ್ಟ್ ಟೈಮ್ ನಿಮಗೆ ಇದನ್ನ ಯೂಸ್ ಮಾಡುವಾಗ ಶೇರ್ ಮಾಡ್ತೀನಿ. ಓಕೆ, ಅಮ್ಮನಿಗೆ ಹಸಿವಾಗ್ತದೆ ಅಂತೆ, ಹಾಗಾಗಿ ನಾವು ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಅದೇ ಫ್ಯಾನ್ಸಿ ಹತ್ರನೇ ಚೆನ್ನಾಗಿರೋ ಫಿಶ್ ಕರಿ ಮತ್ತು ರೈಸ್ ಸಿಗುವಂತ ಒಂದು ಹೋಟೆಲ್ ಇತ್ತು, ಸಾರಥಿ ಹೋಟೆಲ್. ಲೇಡಿ ಗೋಷನ್ ಹಾಸ್ಪಿಟಲ್ಗೆ ಬರುವವರೆಲ್ಲ ಜಾಸ್ತಿಯಾಗಿ ಇಲ್ಲಿನೇ ಫುಡ್ ತಿಂತಾರೆ. ಹಾಗೆ ಡಿಯರ್ಸ್, ನಾನು ಬಾಳೆಹಣ್ಣಿನ ಎಲೆಯಲ್ಲಿ ಫಸ್ಟ್ ಆಗಿ ಊಟ ಮಾಡ್ತಾ ಇರೋದು.
ಇತ್ತಲ್ಲ ನಿಂತಲ್ಲ.
ಇದು ಪೈನಾಪಲ್, ಬದನೆಕಾಯಿ ಚಟ್ನಿ.
ಪೈನಾಪಲ್ ಗಸಿ, ಆ ನಂತರ ಒಂದು ಇದೇನಂತಾರೆ, ಏನೋ ಒಂದು ಪದಾರ್ಥ ಆಗಿತ್ತು, ಬಟ್ ವೆಜಿಟೇಬಲ್ ಹೆಸರು ಗೊತ್ತಿಲ್ಲ. ಬಟ್ ಇದು ಪೈನಾಪಲ್ ತುಂಬ ಇಷ್ಟ ಆಯಿತು ನನಗೆ ತಿಂದು, ತುಂಬ ಟೇಸ್ಟ್ ಇತ್ತು. ಅನಂತರ ಇನ್ನೊಂದು ಸೈಡಲ್ಲಿ ಸಣ್ಣ ಒಂದು ಏನದು ಎಟ್ಟಿ ಅಂತಾರಲ್ವ, ಸೊ ಆ ಒಂದು ಫಿಶ್ನ ಚಟ್ನಿ ಇತ್ತು. ಆ ನಂತರ ಇದೊಂದು ಸಣ್ಣ ಸಣ್ಣ ಫಿಶ್ನ ಒಂದು ಚಟ್ನಿ, ಹೆಸರು ಗೊತ್ತಿಲ್ಲ, ನತೋಲಿ ಅಂತಾರೆ ಮಲಯಾಳಂನಲ್ಲಿ. ಇನ್ನು ಈ ಒಂದು ಹೋಟೆಲ್ನ ಹೈಲೈಟ್ ಏನಪ್ಪ ಅಂದರೆ ಊಟ ಹೊಟ್ಟೆ ತುಂಬ ಕೊಡ್ತಾರೆ, ಅದುವೇ ಖುಷಿ ಆಗೋದು. ಹಾಗೆ ಮೀನು ಸಾರು ಕೂಡ ಆಯಿತು. ನನಗೆ ಮೀನು ಊಟ ಅಂದರೆ ತುಂಬ ಇಷ್ಟ. ಮಂಗಳೂರಿನವರಿಗೆ ಮೀನು ಊಟ ಅಂದರೆ ತುಂಬ ತುಂಬ ಇಷ್ಟ. ಹಾಗೆಯೇ ಮಂಗಳೂರಿಗೆ ಬಂದರೆ ಬಂಗುಡೆ ತಾವ ಅಂತೂ ಟ್ರೈ ಮಾಡೋಕ್ಕೆ ಮರೆಯದಿರಿ. ಪ್ಲೇನ್ ಊಟ ಕೂಡ ಮುಂಚೆ ನಾನು ವೆಜಿಟೇಬಲ್ಸಲ್ಲಿ ರೈಸ್ ಒಂದ್ಸಲ ಟೇಸ್ಟ್ ಮಾಡಿ ನೋಡಿದೆ, ತುಂಬಾನೇ ಟೇಸ್ಟ್ ಆಗಿತ್ತು. ನಂತರ ಅವರು ಮೀನು ಸಾರು ತಂದರು, ಹಾಗೆಯೇ ಮೀನು ಕೂಡ ಕೊಟ್ಟಿದ್ದಾರೆ ಅದರಲ್ಲಿ. ನನಗೆ ಮೀನು ಸಾರು ಊಟ ಅಂದರೆ ತುಂಬ ತುಂಬ ಇಷ್ಟ. ನನ್ನ ಸೈಡಲ್ಲಿ ಮಂಗಳೂರಿನ ಬಂಗುಡೆ ತವಾ ಕೂಡ ಆರ್ಡರ್ ಮಾಡಿದ್ದೆ. ಸೊ ಫಿಶ್ ತವಾ ಅಂತೂ ಹೇಳೋಕೆನೆ ಇಲ್ಲ, ಸಖತ್ ಸಖತ್ತಾಗಿ ಟೇಸ್ಟ್ ಇತ್ತು. ವಿಡಿಯೋ ಎಡಿಟ್ ಮಾಡೋವಾಗಂತೂ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟೂ ಕೂಡ ಟೇಸ್ಟಿಯಾಗಿತ್ತು ಇವತ್ತು ಮೀನು ಸಾರು ಮತ್ತು ಹಾಗೆಯೇ ಬಂಗುಡೆ ತವಾ. ನನ್ನ ಸಣ್ಣ ಮಗನಿಗಂತೂ ಮೀನು ಅಂದರೆ ತುಂಬ ಇಷ್ಟ. ಹಾಗೆ ಅವನು ಫಿಶ್ಗೆ ಜಗಳ ಮಾಡ್ತಾ ಇದ್ದ, ನಾನು ತಿನ್ಬೇಡ, ಅವನಿಗೆ ಕೊಡಬೇಕಂತೆ ಫುಲ್ಲು. ಪೈನಾಪಲ್ ಗಸಿ ತುಂಬ ಟೇಸ್ಟ್ ಇರೋದ್ರಿಂದ ಇನ್ನೂ ಸ್ವಲ್ಪ ಪೈನಾಪಲ್ ಗಸಿ ಹಾಕಿಸಿದ್ದೆ ಪ್ಲೇಟಿಗೆ. ಹೊಟ್ಟೆ ತುಂಬ ಊಟ ಮಾಡಿದ್ದೆ, ತುಂಬಾ ಖುಷಿ ಆಯಿತು. ಅಮ್ಮನಿಗೂ ಕೂಡ ಖುಷಿ ಆಯಿತು, ಹಾಗೆಯೇ ಮಗನಿಗೂ ಕೂಡ. ನಂತರ ನಾವು ನೇರ ಹೋಗ್ತಾ ಇರೋದು ಮಗುವಿನ ಟಾಯ್ಸ್ ಶಾಪಿಗೆ. ಯಾಕಂದರೆ ಅವನಿನ್ನು ನನ್ನ ಮನೆಗೆ ಹೋಗೋಕ್ಕಂತೂ ಬಿಡೋದೇ ಇಲ್ಲ, ಅವನಿಗೆ ಒಂದು ಟಾಯ್ಸ್ ಬೇಕು. ಅದು ಕೂಡ ಅವನಿಗೆ ಬೇಕಾಗಿರೋದು ಒಂದು ಸ್ಮಾಲ್ ಕಾರ್. ಅವನಿಗೆ ಇಷ್ಟ ಆಗುವಂಥ ಕಾರ್ ಇದು ಆಯ್ತು. ಅಂದರೆ ಸಿಲ್ವರಲ್ಲಿ ಬರುವಂಥ ಕಾರ್ಸು ತುಂಬ ಇಷ್ಟ.
कैसे, एक ही पीस है?
हाँ, एक पीस है.
अगला लिएगा ऐसा नहीं, आप ही पहले खेलेंगे।
ಪಚ್ಚಾವ ವೈಟ್ ಒಂದ್ ಅದ ಅದ ಕಾರ್ ಎಡ್ತು ಕಟೆ.
ಇದು 250 ಸೆಟ್.
ಫುಲ್ ಮೆಟಲ್ 300 ಇದಾವಲ್ಲ.
ಬ್ಲ್ಯಾಕ್ ಕಲರ್ ಇದು.
ಮೊಯ್ಜೆ ಅದು ತಾವು ಮೊಯ್ಜೆ ಉಮ್ಮ ಸಿಗ್ತಾ.
ಮಾಮ ಬಸ್. Thanks.
ಅದು ಬೇಡ ನಕ್ಕು. ಹಾಗೆ ಡಿಯರ್ಸ್, ಪರ್ಚೇಸ್ ಎಲ್ಲ ಮಾಡಿ ಬಂದೆ ನಾನು. ಆ್ಯಂಡ್ ನೀವು ತಿಳ್ಕೊಬೋದು, ಏನಪ್ಪ ನಾನು ಮಾತ್ರ ತಗೊಂಡಿದ್ದೀನಿ, ಮಕ್ಕಳಿಗೆ ತಗೊಳ್ಳಲ್ವಾ ಅಂತ. ನಾನು ಯಾವುದೇ ಒಂದು ವ್ಲಾಗ್ ಹಾಕಿದ್ರು ಕೂಡ ಸಣ್ಣ ಪುಟ್ಟ ಒಂದು ನೆಗೆಟಿವ್ ಕಂಡು ಹಿಡಿಯೋಕೆನೇ ಇರ್ತಾರೆ ಕೆಲವರು. ಕೆಲವರಂತೂ ಮಕ್ಕಳ ಪ್ರೀತಿಯಿಂದ ಹೇಳ್ತಾರೆ, ಇನ್ನು ಕೆಲವರಂತೂ ಒಂದು ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಕಂಡು ಹಿಡಿಬೇಕು ಅನ್ನೋ ಹಠದಿಂದಲೇ ನಮ್ಮ ವೀಡಿಯೋಸ್ ನೋಡ್ತಾರೆ. ಏನಾದರೂ ಒಂದು ಅದನ್ನು ಏನಾದರೂ ಒಂದು ಒಂದು ಸಣ್ಣ ವಿಷಯ ಸಿಕ್ಕಿದ್ರೆ ಸಾಕು, ಅದನ್ನೇ ಚುಚ್ಚಿ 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 ಕಮೆಂಟ್ ಮಾಡ್ತಾರೆ. ಸೊ ಹಾಗಾಗಿ ನಾನೆಲ್ಲ ಇವತ್ತೇ ಕ್ಲಾರಿಫೈ ಮಾಡ್ತೀನಿ. ಫಸ್ಟ್ ನಾನು ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಸ್ನೋ ಆ್ಯಂಡ್ ವೈಟಲ್ಲಿ ನನ್ನ ಮಗನಿಗೆ, ಫಸ್ಟ್ ನನ್ನ ಮಗನಿಗೆ ಡ್ರೆಸ್ ಪರ್ಚೇಸ್ ಮಾಡಿದೆ. ಅನಂತರ ಅಮ್ಮ ಪರ್ಚೇಸ್ ಮಾಡಿದರು ಸೆಕೆಂಡ್ ಒನ್. ಥರ್ಡ್ ಒನ್ ನಿನ್ನೆ ನನ್ನ ಮಗನಿಗೆ, ಸಣ್ಣ ಮಗನಿಗೆ ಡ್ರೆಸ್ ಪರ್ಚೇಸ್ ಮಾಡಿದ್ವಿ. ಆ್ಯಂಡ್ ಇವತ್ತು ನಾನು ಡ್ರೆಸ್ ಪರ್ಚೇಸ್ ಮಾಡಬಾರ್ದು, ಒಂದು ಬುರ್ಕ ಪರ್ಚೇಸ್ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ದೆ. ಬಟ್ ನನಗಾಯ್ತು ಎಲ್ಲರೂ ಕೂಡ ಹಬ್ಬಕ್ಕೆ ಡ್ರೆಸ್ ಹಾಕ್ತಾರೆ, ಬಟ್ ನಾನು ಯಾಕೆ ಒಬ್ಬಳು ಒಂದು ಸೈಡ್ ಒಂಥರ ಒಂಥರ ಮನಸ್ಸಿಗೆ ನೋವು ಇರುತ್ತೆ, ನಾವೇನೋ ಡ್ರೆಸ್ ಹಾಕಿಲ್ಲ ಅಂದರೆ ಹಬ್ಬಕ್ಕೆಲ್ಲ ಆ ಒಂದು ವರ್ಷನೇ ವೇಸ್ಟ್ ಆಗೋಗುತ್ತೆ. ಒಂದು 2-3 ವರ್ಷ ನನಗೆ ಚೆನ್ನಾಗಿರೋ ಹಬ್ಬ ಸಿಗಲಿಲ್ಲ, ಯಾವಾಗಲೂ ಬೇಸರದಲ್ಲಿತ್ತು ಲೈಫ್. ಬಟ್ ಇವಾಗ ಹ್ಯಾಪಿಯಾಗಿದ್ದೀನಿ, ಹಾಗಾಗಿ ಒಂದು ವರ್ಷ ಆದರೂ ಹಬ್ಬ ಮಾಡೋಣ ಅಂತ. ಸೊ ಸಣ್ಣ ಪೆರ್ನಾಲಲ್ಲಿ ನಿಮಗೇನೋ ಗೊತ್ತಿದೆ, 27ನೇ ದಿವಸ ನನಗೆ ತುಂಬ ಒಂದು ನನಗೆ ಫಿನಾನ್ಷಿಯಲ್ ಇಶ್ಯೂ ಇಲ್ಲ, ಮನೆಯಲ್ಲಿ ತುಂಬ ಹ್ಯಾಪಿ ಇದ್ದೀನಿ. ಬಟ್ ಸೋಷಲಿಂದ ಸ್ವಲ್ಪ ಸೈಬರ್ ಬಲ್ಲಿಂಗ್ ಬಂದಿತ್ತು, ಅದೇ ಒಂದು ವಿಷಯದಲ್ಲಿ ನಾನು ಅದರ ಹಿಂದೆಯೇ ಇದ್ದೆ. ಹಾಗಾಗಿ ನನಗೆ ಸಣ್ಣ ಹಬ್ಬ ಕೂಡ ಅಷ್ಟು ಚೆನ್ನಾಗಿ ಆಚರಿಸೋಕ್ಕೆ ಆಗಿಲ್ಲ. ಇವಾಗ ನನಗಂತೂ ಕೇಳಿ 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 ಅಭ್ಯಾಸ ಆಗೋಗಿದೆ. ಏನು ಕೇಳಿದ್ರು ಕೂಡ ಸೊ ಅವ್ರ ಬಾಯಿ ಹಾಗೇನೇ ಅಂತ ತಿಳ್ಕೊತೀನಿ. ಸೊ ಹಾಗೆ ಇದನ್ನೆಲ್ಲ ಇವಾಗ ನಾನು ಹಾಕಿ ವಿಯರ್ ಮಾಡಿ ತೋರಿಸಿದ್ರೆ ಆ ಒಂದು ಪೆರ್ನಾಲ್ಗೆ ವ್ಯಾಲ್ಯೂ ಇರೋದಿಲ್ಲ. ನಾನೊಂದು ಪೆರ್ನಾಲ್ಗೆ ಮೇಕ್ ಓವರ್ ಮಾಡಿ ಬರ್ತೀನಿ. ಇದು ಮೇಕಪ್ ಮಾಡಲ್ವಾ, ಇದು ಮೇಕಪ್ ಮಾಡಲ್ವಾ, ಖಂಡಿತವಾಗಿಯೂ ಇದು ಮೇಕಪ್ ಮಾಡ್ತೀನಿ ಹಾಗೆ. ಓಕೆ, ಅದರ ಶಾಲ್ ಇದು. ಅದಕ್ಕೆಲ್ಲ ಪ್ರಿಪರೇಷನ್ ನಾನೆಲ್ಲ ಇಯರ್ ಈದಲ್ಲಿ ನಾನು ಒಂದೊಂದು ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಈ ವರ್ಷ ಈದಿಗೆ ನಾನು ವೀಡಿಯೋ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನನ್ನ ರೆಗ್ಯುಲರ್ ಫಾಲೋವರ್ಸ್ ಅಂತ ಕೇಳೇ ಕೇಳ್ತೀರಾ. ಹಾಗಾಗಿ ಆ್ಯಂಡ್ ಇದು ನನ್ನ ಸಣ್ಣ ಮಗನಿಗೆ ತೆಗೆದಿರುವಂಥ ಡ್ರೆಸ್, ಹಾಕಿದ ನಂತರ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಈ ರೀತಿ ತೋರಿಸ್ತಾ ಇದ್ದೀನಿ. ಓಕೆ, ಆ್ಯಂಡ್ ನನ್ನ ಅಮ್ಮನಿಗೆ ಅಮ್ಮಂದು ಡ್ರೆಸ್ ನಾನು ತೋರಿಸಲ್ಲ. ಸೊ ಇದು ನನ್ನ ದೊಡ್ಡ ಮಗನಿಗೆ ತೆಗೆದಿರುವಂಥ ಡ್ರೆಸ್ಸಸ್. ಓಕೆ, ಸೊ ನನಗೆ ತುಂಬ ಫೇವ್ರೇಟ್ ಆಗಿರುವಂಥ ಇದು ಪ್ಯಾಂಟ್. ಓಕೆ, ಅಂದರೆ ಸಣ್ಣ ಮಗನಿಗೆ ನಾನು ಸ್ವಲ್ಪ ಕಡಿಮೆ ರೇಟಿದು ಡ್ರೆಸ್ ಪರ್ಚೇಸ್ ಮಾಡಿರೋದು. ಯಾಕಂದರೆ ಅವನು ದೊಡ್ಡ ಆದ ನಂತರ ಆ ಒಂದು ಡ್ರೆಸ್ ಯೂಸ್ ಆಗಲ್ಲ. ಬಟ್ ಈ ದೊಡ್ಡವನ ಡ್ರೆಸ್ ಅಂದರೆ ಇವನು ಸ್ವಲ್ಪ ದೊಡ್ಡಾದ ನಂತರ ಈ ಒಂದು ಡ್ರೆಸ್ ಕಲರ್ ಫೇಡ್ ಆಗಲ್ಲ, ಏನು ಆಗೋದಿಲ್ಲ. ಈ ಒಂದು ಡ್ರೆಸ್ ಅವನ ತಮ್ಮನಿಗೆ ಆಗುತ್ತೆ. ಹಾಗೆ ನಾವು ಕೂಡ ಸಣ್ಣದಿರುವಾಗ ಇದೇ ರೀತಿ ಫಾಲೋ ಮಾಡಿರೋದು. ನನ್ನ ಅಕ್ಕನಿಗೆ ಒಂದೊಳ್ಳೆಯ ಡ್ರೆಸ್ ಪರ್ಚೇಸ್ ಮಾಡ್ತಾ ಇದ್ರು, ನನಗೆ ಚೀಪ್ ಕ್ವಾಲಿಟಿ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿ ಕೊಡ್ತಾ ಇದ್ರು. ಸೊ ಅವಳು ದೊಡ್ಡದಾದ ನಂತರ ಅದನ್ನು ನನಗೆ ಕೊಡ್ತಾ ಇದ್ರು, ಅವಳಿಗೆ ಬೇರೆ ಹೊಸ ಡ್ರೆಸ್ ಪರ್ಚೇಸ್ ಮಾಡುವಾಗ ಅದೇ ರೀತಿ. ಬಟ್ ಆದರೂ ಒಂಥರ ಅವನಿವಾಗ ಸಣ್ಣ ಇದ್ದಾನೆ, ಸೊ ಹಾಗಾಗಿ ಗೊತ್ತಾಗೋದಿಲ್ಲ. ದೊಡ್ಡಾದ ನಂತರ ಆ ರೀತಿ ನಮಗೆ ಮಾಡೋಕ್ಕಾಗಲ್ಲ, ಇಬ್ರಿಗೂ ಕೂಡ ಒಂದೇ ಲೆಕ್ಕ ತೆಗೆದುಕೊಡ್ಬೇಕಾಗುತ್ತೆ. ಓಕೆ, ಎನಿವೇ ಇವತ್ತಿನ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಡ್ರೆಸ್ ಹಾಕಬೇಕು ಅಂತ. ಫಸ್ಟ್ ಟೈಮ್ ಆಯಿತು ನಾನು ಶರಾರ ಮಾಡಲ್ ಇದು ಡ್ರೆಸ್. ಈ ಒಂದು ನನ್ನ ಒಂದು 3 ಇಯರ್ಸಲ್ಲಿ ಫಸ್ಟ್ ಟೈಮ್ ನಾನು ಈ ರೀತಿ ಒಂದು ಶರಾರ ಮಾಡೆಲ್ ಹಬ್ಬಕ್ಕೆ ಡ್ರೆಸ್ ತಗೊಂಡಿದ್ದೀನಿ. ಸೊ ನನ್ನ ಡ್ರೆಸ್ಸನ್ನು ಹಾಕಿ ನಿಮ್ಮ ಮುಂದೆ ಬರಬೇಕು ಆ್ಯಂಡ್ ಒಂದು ವಿಡಿಯೋ ಮಾಡಬೇಕು ಅಂತ. ಸೊ ಮೈಂಡೆಲ್ಲ ತುಂಬಾ ಫ್ರೀ ಮಾಡ್ಕೊಂಡಿದ್ದೇನೆ ಈ ವರ್ಷ. ಡೇಸ್ ಇವತ್ತಿನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದೆ, like, share, subscribe. Thank you.